ಒಬ್ಬ ಅಮೇರಿಕ, ಒಬ್ಬ ಅರಬ್ಬಿಯವನು, ಒಬ್ಬ ಭಾರತೀಯನಿಗೆ ಒಂದು ಹಲ್ವಾ ತುಂಡು ಸಿಕ್ತು. ಈಗ ಶಬರಿಮಲೆ ಹೋಗುವರೆಲ್ಲ ಹಲ್ವಾ ತುಂಡು ಹೆಚ್ಚಿಗೆ ತಗೋ ಬರ್ತಾರೆ. ಒಂದೇ ಹಲ್ವಾ ತುಂಡು ಸಿಕ್ಕದ್ದು ಮೂರು ಜನ ಹಂಚಿಕೊಳ್ಳಿಕ್ಕೆ ಆಗ್ಲಿಲ್ಲ. ಮೂರು ಜನರು ಒಪ್ಪಂದ ಮಾಡ್ಕೊಂಡ್ರು. ಒಂದು ಪಾತ್ರೆಯಲ್ಲಿ ಇಟ್ಟು ಹಲ್ವಾ ತುಂಡನ್ನ ಮುಚ್ಚಿಟ್ರು. ಮುಚ್ಚಿಟ್ಟು ಮಲಗುವಾಗ ಹೇಳಿದ್ರು ಅವ್ರು. ಏನ್ ಹೇಳಿದ್ರು ಕೇಳಿದ್ರೆ, ಇಂದು ರಾತ್ರಿಗೆ ಯಾರಿಗೆ ಸುಂದರವಾದ ಕನಸು ಬೀಳ್ತದೋ ಅವರಿಗೆ ಈ ಹಲ್ವಾ ತುಂಡು, ನಾಳೆಗೆ ಬೆಳಿಗ್ಗೆ ಎದ್ದ ತಕ್ಷಣ ಅವರು ಈ ಕನಸನ್ನ ವಿವರಿಸಬೇಕು ಅಂತೇಳಿ. ಹಾಗೆ ಬೆಳಿಗ್ಗೆ ಎದ್ದವನೇ ಅಮೇರಿಕನ್ ಹೇಳ್ದಂತೆ, ನನಗೆ ಒಂದು ಸುಂದರವಾದ ಕನಸು ಬಿದ್ದಿದೆ. ಏನು ಕನಸು? ದೇವರು ನನ್ನ ಕನಸಿನಲ್ಲಿ ಪ್ರತ್ಯಕ್ಷ ಆದ ಮತ್ತು ದೇವರು ನನ್ನನ್ನ ತನ್ನ ಉದ್ಯಾನವನಕ್ಕೆ ಕರೆದುಕೊಂಡು ಹೋದ. ಉದ್ಯಾನವನಕ್ಕೆ ಕರೆದುಕೊಂಡು ಹೋದ ನಂತರ ಆ ಉದ್ಯಾನವನದಲ್ಲಿ ತನ್ನ ಎಲ್ಲ ಅದ್ಭುತಗಳನ್ನ ನನಗೆ ತೋರಿಸಿದ. ನಾನು ತುಂಬಾ ಬೆರಗುಗೊಂಡೆ. ದೇವರು ತನ್ನ ಉದ್ಯಾನವನದ ಈ ಎಲ್ಲ ಅದ್ಭುತಗಳನ್ನ ತೋರಿಸಿದ್ರಿಂದ ನನ್ನ ಕನಸನ್ನ ನಾನು ನಿಮ್ಮೆದುರಿಗೆ ಹೇಳ್ಕೊಂಡು ಖುಷಿ ಪಡ್ಲಿಕ್ಕಾಗಿ ಇವತ್ತು ಬಂದೆ, ಹಲವಾ ತುಂಡು ನನಗೆ ಅಂತಂದ. ಅರಬಿಯವಂತಂದ, ನನ್ನ ಕನಸಿನಲ್ಲೂ ದೇವರೇ ಬಂದಿದ್ದ ಅಂತೇಳಿ. ಈಗ ಎಷ್ಟೋ ವೇಳೆ ಬೇರೆಯವ್ರ ಮಕ್ಕಳ ಸುದ್ದಿ ಹೇಳ್ತಿರ್ತಾರೆ ಅವರು, ಅಂದ್ರೆ ಸಣ್ಣ ಸಣ್ಣ ಮಕ್ಕಳ ಸುದ್ದಿ, ಗಂಡು ಮಕ್ಕಳು ಹೆಣ್ಮಕ್ಳು ಅವ್ರವ್ರ ಸುದ್ದಿ ಹೇಳ್ತಿರ್ತಾರೆ. ಆ ಮಕ್ಕಳ ಸುದ್ದಿ ನಾವು ಕೇಳೋದೇ ಇಲ್ಲ. ಅವ್ರ ಮಕ್ಕಳ ಸುದ್ದಿ ಹೇಳ್ತಿರುವಾಗ ನನ್ನ ಮಗನು ಹಾಗೆಯೇ ಹೇಳುದಿಲ್ವ ನಾವು? ಅಂದ್ರೆ ಅವ್ರ ಸುದ್ದಿ ನಾವು ಕೇಳೋದಿಲ್ಲ, ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಕೇಳುವ ತಾಳ್ಮೆಗೆ ಹೋಗೋದಿಲ್ಲ. ಅವ್ರು ಹೇಳೋದ್ರೊಳಗೆ ನಮ್ಗೆ ಹೇಳ ಹೋಗ್ತದೆ, ನನ್ನ ಮಗಳು ಹಾಗೆ, ನಿಮ್ಮ ಮಗಳು ಹಾಗಲ್ವಾ, ನನ್ನ ಮಗಳು ಹಾಗೆ. ಅವ್ರ ಮಗ ಅವ್ರ ಮಗಳ ಸುದ್ದಿಯನ್ನ ಹೇಳುವಾಗ ಅವ್ರ ಮಗಳ ಸುದ್ದಿಯನ್ನ ಕೇಳಿದ ನಂತರ ನಾವು ನಮ್ಮ ಮಕ್ಕಳ ಸುದ್ದಿ ಹೇಳಿದ್ರೆ ಸರಿ. ಅದ್ರ ಮಧ್ಯದಲ್ಲೇ ಬಾಯಾಕ ನನ್ನ ಮಗನು ಹಾಗೆಯ ನನ್ನ ಮಗಳು ಹಾಗೆಯ ಅಂತಂದ್ರೆ ಅವ್ರ ಸುದ್ದಿ ಪರಿಪೂರ್ಣ ಆಗುದ್ರ, ಅಂದ್ರೆ ಅವ್ರು ಪೂರ್ಣ ಕೇಳಲಿಲ್ಲಾಳೆ ಅರ್ಥ ಹೇಳೋದನ್ನ. ಹಾಗೆ ಈ ಅರಬ್ಯ ಒಂದ ನನ್ನ ಕನಸಿನಲ್ಲೂ ದೇವರು ಬಂದಿದ್ದ, ಅವನಿಗೇನು ಸುಂದರವಾದ ಕನಸು ಹೇಳ್ಬೇಕಾಯ್ತಲ್ಲ. ಆದ್ರೆ ದೇವರ ತೋಟಕ್ಕೆ ನನ್ನನ್ನು ಕರೆದುಕೊಂಡು ಹೋಗಲಿಲ್ಲ, ನಾನೇ ದೇವರನ್ನ ನನ್ನ ತೋಟಕ್ಕೆ ಕರೆದುಕೊಂಡು ಹೋದೆ ಮತ್ತು ಅಲ್ಲಿರುವ ಅದ್ಭುತಗಳನ್ನೆಲ್ಲ ತೋರಿಸಿದೆ. ದೇವರು ತುಂಬಾ ನನ್ನನ್ನ ಮೆಚ್ಚಿಕೊಂಡ ಅಂತ ಹೇಳಿ ತನ್ನ ಕನಸನ್ನ ವಿವರಿಸಿದ. ಇದನ್ನ ಕೇಳಿದ ಭಾರತನಿಗೆ ತಲುಪಿಸಿ ಆಯ್ತು. ಈಗ ಹಲ್ವಾ ತುಂಡು ಯಾರಿಗೆ ಸಿಗ್ತದೆ ಅನ್ನುವ ಕನಸನ್ನು ವಿವರಿಸಿದ್ರೆ ಮಾತ್ರ ಅಲ್ವಾ. ಆಗ ಭಾರತೀಯ ಹೇಳ್ದ, ನನಗೂ ದೇವರ ಕನಸಿನಲ್ಲಿ ಬಂದಿದ್ದ ನಿನ್ನೆ, ನಿಮಗಿಬ್ಬರಿಗಟ್ಟೆ ಅಲ್ಲ. ಬಂದವ ಹೇಳ್ದ, ಏ ಮಾರೇ ಎಂತ ಹೊರಗ್ ನಿಂತಿ ಸುಮ್ಮನೆಯ, ಮುಂದೆ ಹಿಡ್ದೊಡ್ಡೊಂದು ಹಲ್ವಾ ತುಂಡು ಇಟ್ಕೊಂಡು ಕನಸು ಕಾಣ್ತಿದ್ಯ, ನಾ ತಿಂದು ಬಿಡ ಅಂತಂದ. ನಾ ತಿಂದು ಬಿಟ್ಟೆ ಅದ್ರನ್ನ ತಕ್ಕೊಂಡು ಅಂತಂದ. ಮತ್ತು ದೇವರೇ ಹೇಳಿದ ಮೇಲೆ ಹಲ್ವಾ ತುಂಡು ತಿಂದೇ ಇರೋಕ್ಕಾಗ್ತದ್ಯಾ ಅಂತ ಕೇಳ್ದ. ಹೀಗಾಗಿ ಭಾವಾಂತರಂಗಕ್ಕೆ ಹಲ್ವಾ ತುಂಡಿನ ಕನಸಿಟ್ಕೊಂಡು ಬಂದವನಲ್ಲ ನಾನು, ಬೆಳಿಗ್ಗೆ ಬಂದವನೇ ಹಲ್ವಾ ತಿಂದು ಮುಗಿದದೆ ನನಗೆ. ಹಲ್ವಾ ತಿಂದು ಮುಗಿಸ್ಕೊಂಡು ಕೂತ್ಕೊಂಡಿದೆ ಈಗ ನಾನು. ಹೀಗಾಗಿ ಹಲ್ವಾ ತಿನ್ನುವುದಕ್ಕೆ ಕುಳಿತವನಲ್ಲ. ಎಷ್ಟೋ ಸಲ ಎಷ್ಟೋ ವೇದಿಕೆಗಳಿಗೆ ಹೋದಾಗ ನನ್ನ ಹತ್ರ ಲಾಸ್ಟ್ ಹೋಗುವಾಗ, ಸರ್ ನಿಮ್ ಫೋನ್ ನಂಬರ್ ಕೊಡ್ತೀರಾ ಅಂತ ಹೇಳಿ ಕೇಳ್ತಾರೆ. ನಾನು ಫೋನ್ ನಂಬರ್ ಅನ್ನ ಶೇರ್ ಮಾಡ್ತೇನೆ. ಆದ್ರೆ ನಮ್ಮ ಜೀವನಗಳಿಗೆಲ್ಲ ಒಂದು ಫೋನ್ ನಂಬರ್ ಇದೆ. ಆ ಫೋನ್ ನಂಬರ್ ಯಾವುದು ಅಂತ ಕೇಳಿದ್ರೆ 9876543210 ಅಂತ. ಇದು ನಮ್ಮೆಲ್ಲರ ಜೀವನದ ಒಂದು ನಂಬರ್. ಯಾಕೆ ಅಂತ ಕೇಳಿದ್ರೆ, 9 ಅಂತಂದ್ರೆ ದಿನಕ್ಕೆ 9 ಗ್ಲಾಸ್ ನೀರು ಕುಡಿಬೇಕು. ಇದು ನಮ್ಮ ಫೋನ್ನ ಮೊದಲನೇ ಡಿಜಿಟ್. ಎರಡನೇದು 8. 8 ಅಂತಂದ್ರೆ ಜೀವನದಲ್ಲಿ ಪ್ರತಿದಿನ ನಾವು 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಇದು ನಮ್ಮ ಎರಡನೇ ಫೋನ್ ನಂಬರ್. 7 ಡಿಜಿಟ್ ಅಂತಂದ್ರೆ ನಮ್ಮ ಜೀವನದಲ್ಲಿ ಸಾಧ್ಯ ಆದ್ರೆ ನಮ್ಮ ಜಗತ್ತಿನ 7 ವಂಡರ್ಸ್ ಗಳನ್ನ ನೋಡ್ಬೇಕು ನಾವು. 7 ವಂಡರ್ಸ್ ಗಳನ್ನ ನಾವು ಈ ಜೀವನದಲ್ಲಿ ನೋಡ್ಬೇಕು ಕಣ್ತುಂಬ, ಸಾಧ್ಯ ಆದ್ರೆ. ಇನ್ನು 6, ನಿಮ್ಮೆದುರಿಗೆ ನಾನು ಹೇಳಲಿಕ್ಕಿಲ್ಲ, ಜೀವನದಲ್ಲಿ ಸುಖವಾಗಿ ಬದುಕಬೇಕು ಅಂತಂದ್ರೆ 6 ಡಿಜಿಟ್ ಸ್ಯಾಲರಿ ಇರ್ಬೇಕು. ಮತ್ ನಾಳೆಗೆ ಶರಣ್ ಪ್ರಸಾದ್ರಿಗೆ, ಶರಣ್ ಕುಮಾರ್ರಿಗೆ ತ್ರಾಸ್ ಕೊಡ್ಬೇಡಿ ನೀವು 6 ಡಿಜಿಟ್ ಸ್ಯಾಲರಿ ಮಾಡ್ಬೇಕಂತೇಳಿ. ಜೀವನದಲ್ಲಿ ಅತ್ಯಂತ ಸುಖಮಯವಾಗಿ ಬಾಳ್ಬೇಕು ಅಂತಂದ್ರೆ 6 ಡಿಜಿಟ್ ಸ್ಯಾಲರಿ ಬೇಕಂತೆ. 5 ಅಂತಂದ್ರೆ ವಾರದಲ್ಲಿ 5 ದಿನ ಕೆಲಸ ಇದ್ರು ಬಹಳ ಚಲೋ ಅದು. ಶನಿವಾರ ರವಿವಾರ ಆಫ್ ಇದ್ದು 5 ದಿನ ಕೆಲಸ ಆದ್ರೆ ಬಹಳ ಚಲೋ ಕೆಲಸ ಅಂತ ಹೇಳಿ ಭಾವಿಸ್ತಾರೆ ಜನ. 4 ಅಂತಂದ್ರೆ ಪ್ರತಿಯೊಬ್ಬನಿಗೂ ಜೀವನದಲ್ಲಿ ಬದುಕಿನಲ್ಲಿ 4 ವೀಲರ್ಸ್ ಇರ್ಬೇಕಂತೆ. ಹೀಗಾಗಿ ನಾವು ನೀವು ಸುಮಾರವಾಗಿ ಫುಲ್ಫಿಲ್ ಮಾಡ್ಕೊಂಡಿದ್ದೇವೆ. 4 ಚಕ್ರದ ಗಾಡಿ ಇದೆ ಅಂತಂದ್ರೆ ನಮ್ಮ ಜೀವನ ಸ್ವಲ್ಪ ಸುಭದ್ರ ಆಗಿದೆ ಅಂತೇಳಿ ಅರ್ಥ. 3 ಅಂತಂದ್ರೆ 3 BHK ಮನೆ ಇರ್ಬೇಕಂತೆ. ಸುಖವಾಗಿ ಬಾಳ್ಬೇಕು ಅಂತಂದ್ರೆ ಒಂದು 3 BHK ಮನೆ ಇರ್ಬೇಕು ಅಂತೇಳಿ ಹೇಳ್ತಾರೆ. 2 ಅಂತಂದ್ರೆ 2 ಮಕ್ಕಳು ಇರ್ಬೇಕು ಅಂತೇಳಿ. ಒಂದ್ ಮಕ್ಕಳಿದ್ರೆ ಬೇಜಾರ್ ಮಾಡ್ಕೊಳ್ಬೇಡಿ, ಮತ್ತೆ ಪ್ರಯತ್ನ ಮುಂದುವರಿಲಿ ನಿಮ್ಮದು. 2 ಮಕ್ಕಳಿದ್ರೆ ಬದುಕಿಗೆ ಸಂತೋಷ ಅಂತಂದು. 1 ಅಂತಂದ್ರೆ ನಾ ಹೇಳ್ಬೇಕೊಳ್ಳಿಲ್ಲ, ಒಂದು ಹೆಂಡತಿರ್ಬೇಕು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಅಧಿಕೃತವಾದ ಒಂದು ಗಂಡ, ಅಂದ್ರೆ ಇಬ್ಬರಿಗೂ ಅಧಿಕೃತನೇ ಮತ್ತೆ ಇರುವಂತಹ ಒಂದು ಗಂಡ ಇದ್ದದಿದ್ರೆ ಸಂತೋಷವಾಗಿ ಬಾಳ್ವೆ ಮಾಡುವಂತಹ ಒಬ್ಬ ಹೆಂಡತಿ ಅಥವಾ ಒಂದು ಗಂಡ ಇರ್ಬೇಕು ಅಂತ. 0 ಅಂತಂದ್ರೆ 0% ಟೆನ್ಷನ್. ಯಾರಿಗೆ 0% ಟೆನ್ಷನ್ ಇರ್ತದೋ ಜೀವನ ಸುಖಮಯವಾಗಿ ಕಾಣ್ತದೆ. ಹೀಗಾಗಿ ನಮ್ಮ ನಂಬರನ್ನ ನಿಮಗೆ, ನಿಮ್ಮ ನಂಬರನ್ನ ನಮಗೆ ಶೇರ್ ಮಾಡದೆ ಹೋದ್ರು ಕೂಡ ನಮ್ಮ ಇಡೀ ಎಲ್ಲ ಬಳಗದ ನಂಬರ್ ಒಂದೇ, 9876543210. ಇದು ನಮ್ಮ ಜೀವನದ ಎಲ್ಲರ ಫೋನ್ ನಂಬರ್ ಆಗಿರ್ತದೆ ಅನ್ನುವ ಸಂದೇಶವನ್ನು ಕೂಡ ನಾನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆಯಲ್ಲಿ ಮಾತನಾಡೋದು ಒಂದು ಸುಯೋಗ, ಇದು ಸುಯೋಗ. ಅಂತಹ ಒಂದು ಕಾರ್ಯವನ್ನ, ಅಂತಹ ಒಂದು ಸೌಂದರ್ಯವನ್ನ, ಅಂತಹ ಒಂದು ಸೌಭಾಗ್ಯವನ್ನ, ಅಂತಹ ಒಂದು ಸಾಮ್ರಾಜ್ಯವನ್ನ ರಾಮಚಂದ್ರ ಭಟ್ರು ಕಟ್ಟು ತೋರಿಸಿದ್ದಾರೆ. ಇದು ಅಸಾಮಾನ್ಯವಾಗಿರ್ತಕ್ಕಂತಹ ಕೆಲಸ. ಒಂದು ಕಾಲಕ್ಕೆ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿದರು, ಚಿನ್ನವನ್ನ ಬಳ್ಳಗಳಲ್ಲಿ ಅಳೆದು ತೂಗುತ್ತಿದ್ದರು ಅಂತ ಕೇಳಿದ್ದೇವೆ ನಾವಷ್ಟೇ. ಆದ್ರೆ ವಿಜಯನಗರವನ್ನ ನೋಡುವ ಸೌಭಾಗ್ಯ ನಮಗೆ ಸಿಗಲಿಲ್ಲ. ನಾನು ನೋಡುವ ಕಾಲಕ್ಕೆ ವಿಜಯನಗರ ಅಜೇಯ ನಗರವಾಗಿ ಉಳಿಯಲಿಲ್ಲ, ಅದು ಅಪಜಯ ನಗರವಾಯಿತು. ನಾನು ನೋಡುವ ಕಾಲಕ್ಕೆ ವಿಜಯನಗರ ಹಂಪೆಯಾಯಿತು, ಹಂಪೆ ಹೋಗಿ ಕೊಂಪೆಯಾಯಿತು. ಆದ್ರೆ ನಾನು ನೋಡಿದ ವಿಜಯನಗರ ಅದು ಹಟ್ಟಿ ಅಂಗಡಿಯ ವಿಜಯನಗರ. ಅದು ಇವತ್ತಿಗೂ ಕೂಡ ವಿಜಯನಗರವಾಗಿ ಉಳ್ಕೊಂಡಿದೆ. ಅಂತಹ ಒಂದು ವಿಶೇಷವಾದಂತಹ ಕೆಲಸವನ್ನ ಶರಣ್ ಕುಮಾರ್ ಅವರ ಬಳಗ, ನೀವೆಲ್ಲ ಬೆಳಗಿನಿಂದ ಎಷ್ಟು ದುಡಿದಿದ್ದೀರಿ. ರಶ್ಮಿ ಮೇಡಮ್ ಅವ್ರನ್ನ ನೆನೆಸ್ಕೊಳ್ಳದೆ ನಾನು ಈ ಮಾತುಗಳನ್ನ ಮುಗಿಸೋದಿಲ್ಲ. ಎಷ್ಟು ವಿಧೇಯತೆ, ಎಷ್ಟು ವಿನಯವಂತಿಕೆ, ಇಡೀ ಬಳಗ ನಮ್ಮನ್ನ ಸ್ವಾಗತಿಸಿದ ರೀತಿ, ಬೀಳ್ಕೊಡುವ ರೀತಿ ಎಲ್ಲವೂ ಚಂದ. ಕೆ.ಎಸ್. ನರಸಿಂಹಸ್ವಾಮಿ ಅವರು ತುಂಬಾ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಹೆಮ್ಮರದ ನೆತ್ತಿಯಲ್ಲಿ ಹಕ್ಕಿ ಹಾಡನ್ನು ಕೇಳಿ ಸಂಜೆಯಾಯಿತು ನಾನು ಮನೆಗೆ ಬರಲು, ಅದರ ಅರ್ಥ ಏನೆಂದು ಚಿಂತಿಸುತ್ತಲೇ ಬಂದೆ ಕಾಲ ಹಾದಿಯ ಕಟ್ಟ ಕಡೆಯ ಮನೆಗೆ ಅಂತ. ಇವತ್ತು.